ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಪ್ಲೇ ಮಾಡ್ತಾ ಇದ್ದೀನಲ್ಲ ಸೌಮ್ಯಕ್ಕ ಹೂ ಪ್ರಸಾದಕ್ಕೆ ಇರೋ ವಿಡಿಯೋನ. ಸೊ ಈ ಸಿಸ್ಟರು ನನಗೆ ತುಂಬ ದಿನಗಳ ಹಿಂದೆಯೇ ಪರಿಚಯ ಆಗಿದ್ದರು ಇನ್ಸ್ಟಾಗ್ರಾಮಲ್ಲಿ. ಸೊ ಅವರು ಕೂಡ ರಾಯರಿಂದ ಅವ್ರ ಮಗುನ ಉಳಿಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅಕ್ಕ ನಾನು ನಿಮ್ಗೆ ಹೇಳ್ತೀನಿ, ಶೇರ್ ಮಾಡಿ ಅಂತ ಹೇಳಿದರು. ಸೊ ಈಗ 3-4 ದಿನದ ಹಿಂದೆ ಒಬ್ಬರು ಸಿಸ್ಟ್ರದ್ದು, ನನ್ನ ಫ್ರೆಂಡ್ದು ಒಂದು ಹೀಗೆ ಸುಮಾರಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೆ ವಾಯ್ಸ್ ರೆಕಾರ್ಡ್ದು. ಸೊ ಇವತ್ತು ಅವರು ಕೂಡ ನಾನು ಹೇಳ್ತೀನಿ ರಾಯರ ಒಂದು ಪವಾಡ ನನ್ನ ಜೀವನದಲ್ಲಿ ಆಗಿರೋದನ್ನು ನೀವು ಅದನ್ನು ಶೇರ್ ಮಾಡಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಸೊ ಏನಾಗಿತ್ತಪ್ಪ ಅಂದರೆ ಅವ್ರ ಮಗು ರಾಯರ ವರಪ್ರಸಾದ, ರಾಯರಿಗೆ ಬೇಡ್ಕೊಂಡ ಬಳಿಕ ಅವರು ಕನ್ಸೀವ್ ಆಗಿ ಮಗು ಹುಟ್ಟಿದ್ದು. ಸೊ ಮಗು ಹುಟ್ಟಿದ್ದಕ್ಕೆ ಅದಕ್ಕೆ ಅವ್ರಿಗೆ ಹೆಸರು ಕೂಡ ರದಲ್ಲಿ ಇಡುವಂತೆ ಬಂದಿತ್ತಂತೆ. ಅವರು ರಾಯನ್ ಅಂತ ಹೆಸರಿಟ್ಟಿದ್ದಾರೆ ಮಗುಗೆ. ಸೊ ಆ ಮಗು ಹುಟ್ಟಿದ ಕೂಡಲೇ 2 ತಿಂಗಳು ಹಾಸ್ಪಿಟಲಲ್ಲೇ ಇರಬೇಕಾಗತ್ತೆ. ಅದಕ್ಕೆ ಫುಡ್ ಇನ್ಫೆಕ್ಷನ್ ಆಗಿರುತ್ತಂತೆ. 15 ಜನ ಡಾಕ್ಟರ್ಸ್ ಚೆಕ್ ಮಾಡಿದರು. ಮಗು ಕಂಡೀಷನ್ ತುಂಬಾ ಅವರು ಏನು ಕ್ಷಣ ಕ್ಷಣಕ್ಕೂ ಒಬ್ಬೊಬ್ಬರು ಒಂದೊಂದು ಥರ ಹೇಳಿದರು. ಆ ರೀತಿ ಆದಾಗ ಇವರು ತುಂಬ ಭಯಪಟ್ಟಿರ್ತಾರೆ. ಯಾಕೆ ರಾಯರೇ ಇಷ್ಟು ಒಳ್ಳೆ ಮಗುನ ಕೊಟ್ಬಿಟ್ಟು, ಕೇಳ್ದಂಗೆ ಗಂಡು ಮಗುನ ಕೊಟ್ಬಿಟ್ಟು ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀರಾ, ನಮ್ಮ ಕೈಲಿ ಆಗ್ತಿಲ್ಲ, ಏನಾದರೂ ಮಾಡಿ ಅಂತ ಹೇಳಿದಾಗ ಇವ್ರಿಗೆ ಪಟ್ನ ನೆನಪಾಗಿದ್ದು ಇನ್ಸ್ಟಾಗ್ರಾಮ್ದಲ್ಲಿ ರೀಲ್ಸ್ ನೋಡ್ಬೇಕಾದ್ರೆ ಸೌಮ್ಯ ಅಕ್ಕ ಅವರಿಗೆ ದಿನಕ್ಕೆ ಅವಾಗ ಹೂ ಪ್ರಸಾದ ಕೇಳುವಾಗ ಸಾವಿರಾರು ಜನ ಮೆಸೇಜ್ ಮಾಡ್ತಿದ್ರು. ಅಂಥದ್ರಲ್ಲಿ ಇವ್ರ ಮೆಸೇಜ್ನ ಅವರು ನೋಡಿ ರಿಪ್ಲೈ ಮಾಡಿ ಹೂ ಪ್ರಸಾದ ಕೇಳಿದ್ದಾರೆ. ಇವರು ಹೂ ಪ್ರಸಾದ ಕೇಳಿದ ಒಂದೇ ವಾರಕ್ಕೆ ಮಗು ಹುಷಾರಾಗಿ ಮನೆ ಕಳಿಸಿದ್ದಾರೆ. ಸೊ ಅವ್ರಿಗೆ ಹೂ ಪ್ರಸಾದ ಕೇಳಿರೋ ವಿಡಿಯೋನ ಇವಾಗ ಪ್ಲೇ ಮಾಡ್ತೀನಿ, ಕೇಳ್ಕೊಳ್ಳಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲ ನಿಮ್ ಮೇಲೆ ಭಾರ ಹಾಕಿದ್ದೀನಿ ನನ್ನಪ್ಪ. ಆ ಮಗುನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಿಮ್ದು ಕಣಪ್ಪ. ತೊಂದ್ರೆ ಆಗಲ್ಲ, ನಾನಿದ್ದೀನಿ ಮಗಳೇ, ಖಂಡಿತ ಆ ಮಗು ಆರೋಗ್ಯನ ನಾನು ಸರಿ ಮಾಡ್ತೀನಿ ಅಂತ ಯಾವ ಭಾಗದಿಂದನಾದ್ರೂ ಪ್ರಸಾದ ಕೊಡಪ್ಪ. ನಿನ್ನನ್ನ ನಂಬಿ ಅವರು ನನಗೆ ಮೆಸೇಜ್ ಹಾಕಿದ್ದಾರೆ, ರಾಯರ ಹತ್ರ ಕೇಳಿ ಅಕ್ಕ ನನ್ ಮಗು ಹುಷಾರಾಗ್ಬೇಕು ಅಂತ ಆ ತಾಯಿ ತುಂಬಾ ಬೇಡ್ಕೊಂಡಿದ್ದಾರೆ. ಆ ತಾಯಿ ಮನಸ್ಸಿಗೆ ನೆಮ್ಮದಿ ಕೊಡಪ್ಪ, ಆ ಮಗು ಸರಿ ಹೋಗ್ಬಿಡ್ಬೇಕು ಕಣಪ್ಪ. ನಿಮ್ಮನ್ನ ನಂಬಿದರೆ ಅವ್ರ ಕೈ ಬಿಡ್ಬೇಡ ಕಣಪ್ಪ. ಅಪ್ಪ ಅಮ್ಮ ರಾಯರೇ, thanks ಕಣಪ್ಪ.
ಅಮ್ಮ, ನಿಮ್ಮ ಮಗು ಹುಷಾರಾಗುತ್ತೆ. ರಾಯರು ಹೂವ ಕೊಟ್ಟಿದ್ದಾರೆ, ಖಂಡಿತ ಬೇಗ ಹುಷಾರಾಗುತ್ತಮ್ಮ. ಒಳ್ಳೇದಾಗ್ಲಿ ನಿಮ್ಗೆ. ರಾಯರು ಪ್ರಸಾದ ಕೊಟ್ರು ಅಂದ್ಮೇಲೆ ಖಂಡಿತ ನಿಮ್ಮ ಮಗುಗೆ ಒಳ್ಳೇದಾಗುತ್ತೆ.
ಕೇಳಿದ್ರಲ್ಲ ಫ್ರೆಂಡ್ಸ್, ಸೌಮ್ಯಾಕ ಅವ್ರು ಅವ್ರಿಗೆ ಹೂ ಪ್ರಸಾದ ಕೇಳಿದ ಬಳಿಕ ಆ ಮಗುನ ಒಂದೇ ವಾರದಾಗ ಡಿಸ್ಚಾರ್ಜ್ ಮಾಡ್ತಾರೆ. 2 ತಿಂಗಳು ಸತತವಾಗಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ನಡೀತಿರ್ತದೆ ಮಗುಗೆ. ಜಸ್ಟ್ ಫುಡ್ ಇನ್ಫೆಕ್ಷನ್ ಅಷ್ಟೇ ಹೇಳ್ತಾರೆ, ಅಷ್ಟು ಹುಟ್ಟಿದ ಕೂಡಲೇ ಚಿಕ್ಕ ಮಗುಗನ. ಸೊ ಆಮ್ಯಾಗ ಹೂ ಪ್ರಸಾದ ಕೇಳಿದ ಬಳಿಕ ಅವರಲ್ಲಿ ಏನೇನು ಬದಲಾವಣೆ ಆಯಿತು ಜೀವನದಲ್ಲಿ ಅಂಥೇಳಿ ಅವರಾಗೆ ಹೇಳಾರ. ಅವ್ರ ವಾಯ್ಸ್ ರೆಕಾರ್ಡ್ ಹಾಕ್ತೀನಂತ ಕೇಳ್ಕೊಂಬರ್ರಿ.
ರಾಯರಿದ್ದಾರೆ. ಏನೇ ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದರೆ, ನನಗೆ ರಾಯರು ಯಾರು ಅಂತ ಮೊದಲು ಗೊತ್ತಿರಲಿಲ್ಲ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದ್ರೆ ನಾನು ನೋಡಿದೆ. ನಾನು ಆಮೇಲೆ ನನಗೂ ಫೋಟೋ ತಗೊಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ತಗೊಂಡು ಬಂದೆ. ಆಮೇಲೆ ನಮ್ಮದು ಮದುವೆ ಆಯಿತು. ಮದುವೆ ಆದಮೇಲೆ ನಾನು ಏನಂದರೆ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ 7-8 ತಿಂಗಳಾಯಿತು. ಒಂದ್ಸಲ ಕನ್ಸೀವ್ ಆಗಿ ಅಬಾರ್ಟ್ ಆಯಿತು. ಆಮೇಲೆ ನಾವು ಸುಮ್ಮನೆ ಇದ್ವಿ. ನೆಕ್ಸ್ಟ್ ಏನಂದರೆ, ಒಂದು ಏನು ನಾವು ಮತ್ತೆ ಕನ್ಸೀವ್ ಆಗ್ತಾನೆ ಇರಲಿಲ್ಲ. ಆವಾಗ ನಾನು ರಾಯರ ಹತ್ರ ಬೇಡ್ಕೊಂಡೆ, ನನಗೆ ಗಂಡು ಮಗು ಆಗ್ಬೇಕಣಪ್ಪ, ನೀರು ನಿಂತ್ಕೋಬೇಕು ಅಂತ ಕೇಳಿಕೊಂಡು 5 ವಾರ ವ್ರತ ಮಾಡಿದೆ. ವ್ರತ ಆಗಿ 5ನೇ ದಿನಕ್ಕೆ ನನಗೆ ಒಳ್ಳೆಯದಾಯಿತು. ಆಮೇಲೆ ನೀರು ನಿಂತ್ಕೊಳ್ತು. ಗಂಡು ಪಾಪು ನನ್ನ ಇಷ್ಟದಂತೆ ಗಂಡು ಪಾಪುನ ಕೊಟ್ಟರು ರಾಯರು. ಇವಾಗ ನೆಕ್ಸ್ಟ್ 5ನೇ ತಾರೀಕು ಅವನದು ಬರ್ತಡೇ. ಆಮೇಲೆ ಅವನು ಹುಟ್ಟಿದ್ಮೇಲೆ ICU ಅಲ್ಲಿ ಇದ್ದ. ಆಮೇಲೆ ಏನಾಯಿತು ಅಂದರೆ, 2 ತಿಂಗಳು ಅಲ್ಲೇ ಇರಬೇಕು, ಅವನು ಫುಡ್ ಇನ್ಫೆಕ್ಷನ್ ಆಗೈತೆ, ಉಸಿರಾಟಕ್ಕೆ ತೊಂದರೆ ಆಗೈತೆ ಅಂತೆಲ್ಲ ಹೇಳಿ ಅವನು ಹುಟ್ಟಿದ್ಮೇಲೆ 2 ತಿಂಗಳು ಅಲ್ಲೇ ಇದ್ವಿ. ನಮಗಂತೂ ಸಾಕಾಗಿತ್ತು. ಯಾಕಾದರೂ ಹಿಂಗೆ ಆಯ್ತಪ್ಪ ಕೊಟ್ಬಿಟ್ಟು ಅಂದ್ಕೊಂಡೆಲ್ಲ ಅಳದೇ ಇರೋ ದಿನನೇ ಇಲ್ಲ 2 ತಿಂಗಳು ನಾವು. ಆಮೇಲೆ ಸೌಮ್ಯಕ್ಕನ ಹತ್ರ ನಾವು ಹೂ ಪ್ರಸಾದ ಕೇಳಕ್ಕೆ ಹೇಳಿದ್ವಿ. ಡಿಸೆಂಬರ್ 7 ನೈಟು ಕೇಳಕ್ಕೆ ಹೇಳಿದೆ, 8 ಅವರು ಕಳಿಸ್ಕೊಟ್ರು. ಪ್ರಸಾದ ಕೇಳಿ ತುಂಬ ಒಳ್ಳೇದಾಯಿತು. ಒಂದು ವಾರಕ್ಕೆ ನನ್ನ ಮಗನ ಡಿಸ್ಚಾರ್ಜ್ ಮಾಡಿಕೊಟ್ರು. 2 ತಿಂಗಳು ನಾವು ಅಲ್ಲೇ ಇದ್ವಿ. ಆವಾಗಿಂದ ಇಲ್ಲಿವರೆಗೂ ರಾಯರು ನಮ್ಮ ಕೈ ಬಿಟ್ಟಿಲ್ಲ. ನನ್ನ ಮಗನಿಗೆ ಇವಾಗ 1 ವರ್ಷ 5ನೇ ತಾರೀಕು ಬಂದರೆ ರಾಯರಿದ್ದಾರೆ. ಎಲ್ಲರೂ ನಂಬಿ. 2 ತಿಂಗಳು ನಾವು ಹೇಗೆ ಕಳೆದ್ವಿ ಅಂತಲೇ ಗೊತ್ತಿಲ್ಲ. ಆಮೇಲೆ ಲಾಸ್ಟಿಗೆ ನಾವು ಪ್ರಸಾದ ಕೇಳಿದ್ಮೇಲೆ ಒಂದು ವಾರಕ್ಕೆ ನನ್ನ ಮಗನ ಡಿಸ್ಚಾರ್ಜ್ ಮಾಡಿಕೊಟ್ರು. ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಿದ್ದೆ ಸರಿ. ಇದುವರೆಗೂ ನಮ್ಗೆ ಯಾವುದೇ ತೊಂದರೆ ಆಗಕ್ಕೆ ಬಿಡಲಿಲ್ಲ. ರಾಯರನ್ನು ಬೇಡ್ಕೊಂಡವ್ರಿಗೆ ಯಾವತ್ತೂ ಮೋಸ ಮಾಡಲ್ಲ ಭಗವಂತ. ಇವಾಗ 1 ವರ್ಷ ಆಗ್ತಾ ಬಂತು, ಅವನು ತುಂಬ ಚೆನ್ನಾಗಿದ್ದಾನೆ. ನಾವು ನಮ್ಮ ಅದೃಷ್ಟ ಏನಂದರೆ ಅವನಿಗೆ 6 ಅಕ್ಷರದಿಂದನೇ ಬಂದಿದೆ.
ನಾವು ಅದಕ್ಕೆ ರಾಯರ ಬರ್ತಡೇ ದಿನ ಅವ್ನ ನಾಮಕರಣ ಮಾಡಿದ್ವಿ, ರಾಯನ್ ಅಂತ ನನ್ನ ಮಗನ ಹೆಸರು. ತುಂಬ ಖುಷಿಯಾಗುತ್ತೆ ರಾಯರಿದ್ದಾರೆ ನಂಬಿ. ಇಲ್ಲ ಅನ್ಕೊಂಡವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿರೋದಂಥದ್ದು. ನಂಬಿದವರಿಗೆ ಯಾವತ್ತೂ ಮೋಸ ಆಗಲ್ಲ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಕಷ್ಟಗಳು ಬರ್ಬೋದು. ನಾನು 2 ತಿಂಗಳು ಯಪ್ಪ ಯಾಕಾದರೂ ನೀನು ಕೊಟ್ಟೆ ಭಗವಂತ, ಕೊಟ್ಮೇಲೆ ಇಂಥ ಮಗನ್ನು ಕೊಡಬೇಕಾ ಅಂದ್ಕೊಂಡು ಫುಡ್ ಇನ್ಫೆಕ್ಷನ್ನು, ನಿಮೋನಿಯಾ, 2 ತಿಂಗಳು ಸತ್ತು ಹುಟ್ಟಿದೀವಿ ಆಸ್ಪತ್ರೆಯಲ್ಲಿ. ಆಮೇಲೆ ಯಾವಾಗ ಹೂ ಪ್ರಸಾದ ಕೇಳಿದ್ಮೇಲೆ ನಮಗೆ ರಾಯರು ಹೂ ಪ್ರಸಾದ ಕೊಟ್ಮೇಲೆ, ನಿಮಗೆ ಡೌಟ್ ಇದ್ದರೆ ಅಕ್ಷಯ ಅಂಬುಜ ಅನ್ನೋ ಇದರಲ್ಲಿ ನೋಡಿ ಹೂ ಪ್ರಸಾದ ಕೇಳ್ಕೊಟ್ಟಿರೋದು. ಅವರು ಕೇಳಿಕೊಟ್ಟು ಒಂದು ವಾರಕ್ಕೆ ನಮ್ಗೆ ತುಂಬ ಒಳ್ಳೇದಾಯಿತು. ನಾನು ಕೇಳ್ಕೊಂಡಿದ್ದೆ ಮೊದಲೇ ನನ್ಗೆ ಗಂಡು ಪಾಪು ಆಗಬೇಕಂತ, ಗಂಡು ಪಾಪುನೇ ಆಯಿತು. ಎಲ್ಲ ಒಳ್ಳೇದು ಮಾಡಿದ್ದಾರೆ. ನೀವು ನಂಬಿ, ನಿಧಾನ ಆದ್ರೂ ಒಳ್ಳೇದಾಗುತ್ತೆ. ನಾನಂತೂ ಇವಾಗ ಪ್ರತಿ ಗುರುವಾರ, ಒಂದು ಗುರುವಾರ ಮಿಸ್ ಆದ್ರೂ ಪ್ರತಿ ಗುರುವಾರ ನಾನು ಪೂಜೆ ಮಾಡೇ ಮಾಡ್ತೀನಿ. ಏನೋ ಕಾರಣಾಂತರದಿಂದ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮಾಡೋಕ್ಕಾಗಲ್ಲ ಹೊರ್ತು ಗುರುವಾರ ನಾನು ಎಲ್ಲ ವಾರನೂ ಕೈ ಮುಗ್ದು ರಾಯರೇ ನೀವು ಕಾಪಾಡಿ, ನಮ್ದವ್ರ ಕೈ ಬಿಡ್ಬೇಡಪ್ಪ, ನನಗಿಲ್ದವರು ನನ್ನ ಮಗನಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ನಾವು ಕೇಳ್ಕೊಳ್ಳೋದು.
ಹೇಳಿದ್ರಲ್ಲ ಫ್ರೆಂಡ್ಸ್, ಅಂಬುಜಾ ಸಿಸ್ಟರ್ ಲೈಫಲ್ಲಿ ಆಗಿರೋಂಥ ರಾಯರ ಪವಾಡನ. ಅವ್ರ ಬೇಬಿ, ಅವ್ರ ಮಗು ಉಳಿಲಾಕ ಕಾರಣನೂ ರಾಯರೇ, ಮಗು ಹುಟ್ಲಕ್ಕ ಕಾರಣನೂ ರಾಯರೇ. ರಾಯರ ಕೃಪೆಯಿಂದ ವ್ರತ ಮಾಡಿ ಗಂಡು ಮಗುವನ್ನು ಪಡೆದು ರಾಯನಂತ ಹೆಸರಿಟ್ಟು ಆ ಮಗುನ ಉಳಿಸ್ಕೊಳಕ ರಾಯರ ಕೃಪೆಗೆ ಒಂದು ರಾಯರ ಪಾದಕ್ಕೆ ಬಿದ್ದು ರಾಯರ ಕೃಪೆಯಿಂದ ಮಗುನ ಉಳಿಸ್ಕೊಂಡು ಇವಾಗ ಅವನಿಗೆ 1 ವರ್ಷ. ನಾಳೆ 5ನೇ ತಾರೀಕು ಎಲ್ಲರೂ ಇಲ್ಲೇ ವಿಶ್ ಮಾಡಿ, ಅವರು ವಿಡಿಯೋನ ನೋಡ್ತಿರ್ತಾರೆ. ಸೊ ರಾಯರ ಕೃಪೆಯಿಂದ ಚೆನ್ನಾಗಿರೋ ಮಗುಗೆ ಇನ್ನಟ್ಟು ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಹ್ಯಾಪಿ ಬರ್ಡೇ ರಾಯನ್. ಆ ರಾಯರು ಇನ್ನಷ್ಟು ನಿನಗೆ ಒಳ್ಳೇದು ಮಾಡಲಿ, ಒಳ್ಳೆಯ ಆಯುಷ್ಯ ಆರೋಗ್ಯ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಹರಸ್ತೇನಂತ. ಹಿಂಗೆ ನಿಮ್ಮ ಜೀವನದಲ್ಲಿ ಏನಾದರೂ ರಾಯರು ಏನಾದರೂ ಒಳ್ಳೇದು ಮಾಡಿದ್ರೆ ಖಂಡಿತ ನನ್ನ ಜೊತೆ ಶೇರ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ನಮಗೂ ಕಷ್ಟ ಇದೆ, ಏನಾದರೂ ಹೇಳಿ ಅಕ್ಕ ಅಂಥೇಳಿ. ಖಂಡಿತ ನಿಮಗೂ ಕೂಡ ರಾಯರು ಒಳ್ಳೇದು ಮಾಡ್ತಾರೆ. ಅವರ ಒಂದು ಪೂಜೆ ಮತ್ತು ಆರಾಧನೆನ ಮನಸಾರೆ ಮಾಡಿ, ಒಳ್ಳೇದಾಗತ್ತೆ. ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ. Thank you. ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye.